ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈ ಮೂವತ್ತು ದಿನಗಳ ಈ ವಿಶೇಷ ಸಾಮೂಹಿಕ ಹೀಲಿಂಗ್ ಪ್ರಕ್ರಿಯೆ ನಾವ್ ಏನ್ ಮಾಡ್ತಾ ಇದ್ದೀವಿ, ನಾವೆಲ್ಲರೂ ಒಟ್ಟಿಗೆ ಬೆಂಗಳೂರಿನಲ್ಲಿ ಒಂದು ಐನೂರು ಜನ ಸೇರಿ ಈ ಸುಖಮಯ ಶ್ರೀಮಂತರ ಸಂಘದ ಒಂದು ಶುರುವನ್ನ, ಒಂದು ಅದ್ಭುತವಾದ ಸಮ್ಮಿಲನವನ್ನ ಎಲ್ಲ ಒಟ್ಟಿಗೆ ಸೇರಿ ಏನ್ ಮಾಡ್ಬೇಕು ಅಂತ ಆ ಪ್ರತಿದಿನ ಈ ಮೂವತ್ತು ದಿನಗಳು ಒಟ್ಟಿಗೆ ಸೇರಿ ಈ ಸಂಕಲ್ಪವನ್ನ ಸಾಮೂಹಿಕವಾಗಿ ತಗೊಳ್ತಾ ಇದೀವಿ. ಅದರ ಹನ್ನೆರಡನೇ ದಿನ ಅನ್ಸುತ್ತೆ, ಹನ್ನೆರಡನೇ ದಿನಕ್ಕೆ ನಾವೆಲ್ಲ ಕಾಲಿಟ್ಟಿದೀವಿ. ಸೊ ಎಲ್ಲರಿಗೂ ಆದರದ ಸ್ವಾಗತ. ಸೊ ಇವತ್ತು ಆಕ್ಚುಲಿ ನಾನು ಒಂದು ಚೆನ್ನೈಯಲ್ಲಿ ಒಂದು ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ದೇವಸ್ಥಾನದಲ್ಲಿ ನಾಳೆ ಬೆಳಗ್ಗೆ ಒಂದು ಕಾರ್ಯಕ್ರಮ ಇದೆ. ಸೊ ಇವತ್ತು ಒಂದು ಮುಖ್ಯವಾದ ಭಾವನೆಗೆ ನಾವೆಲ್ಲ ಒಂದು ಹೀಲಿಂಗ್ ಅನ್ನ ಮಾಡೋಣ, ಒಂದು ಸಾಮೂಹಿಕ ಸಂಕಲ್ಪವನ್ನ ತಗೋಣ ಅನ್ಕೊಂಡೆ. ಗೆಳೆಯರೆ, ನಾವು ಬಹಳಷ್ಟು ಸಕಾರಾತ್ಮಕವಾಗಿ ಬಹಳಷ್ಟು ಹೀಲಿಂಗ್ ಮಾಡ್ತಾ ಇರ್ತೀವಿ, ಬಹಳಷ್ಟು ವಿಷಯಗಳನ್ನ ಪ್ರಕ್ರಿಯೆಗಳನ್ನ ಪ್ರತಿದಿನ ಮಾಡ್ತಾ ಇದ್ರು ಕೆಲವು ಕ್ಷೇತ್ರಗಳಲ್ಲಿ ನಮ್ಗೆ ಆ ಒಂದು ಸಕಾರಾತ್ಮಕತೆಯ ಫಲಿತಾಂಶದಿಂದ ನಮ್ಗೆ ನಾವು ಅಂದ್ಕೊಂಡಿದ್ದು ಸಿಗ್ತಾ ಇರುತ್ತೆ, ಫಲಿತಾಂಶಗಳು ಸಿಗ್ತಾ ಇರುತ್ತೆ. ಆದ್ರೆ ಕೆಲವು ಕ್ಷೇತ್ರಗಳಲ್ಲಿ ನಾವು ಎಲ್ಲೋ ಒಂದ್ ಕಡೆ ಸ್ಟಕ್ ಆಗಿದೀವಿ, ಸಿಕ್ಕಾಕೊಂಡ್ಬಿಟ್ಟಿದೀವಿ ಅನ್ನಿಸ್ತಾ ಇರುತ್ತೆ. ಇದಕ್ಕೆ ಒಂದು ಮುಖ್ಯವಾದ ಕಾರಣ ಅಂದ್ರೆ ನಮ್ಮ ಅಚೇತನ ಮನಸ್ಸಿನಲ್ಲಿ ಸೇರ್ಕೊಂಡಿರುವಂತಹ ತಪ್ಪಿತಸ್ಥ ಭಾವ, ಗಿಲ್ಟ್ ಅಂತ ಏನ್ ಹೇಳ್ತೀವಿ, ನಮ್ಮಲ್ಲಿ ಇರುವಂತಹ ತಪ್ಪಿತಸ್ಥ ಭಾವನೆ ನಮ್ಮನ್ನ ಮುಂದಕ್ಕೆ ಹೋಗೋದಕ್ಕೆ ಬಿಡ್ತಾ ಇರಲ್ಲ. ಎಷ್ಟು ಜನಕ್ಕೆ ನಿಮ್ಮ ಮನಸ್ಸಲ್ಲಿ ತಪ್ಪಿತಸ್ಥ ಭಾವ ಕಾಡುತ್ತೆ ಅನ್ಸುತ್ತೆ? ಮೀ ಅಂತ ಟೈಪ್ ಮಾಡ್ಬೋದಾ? ಎಷ್ಟು ಜನಕ್ಕೆ ನಿಮ್ಮ ಮನಸ್ಸಲ್ಲಿ ತಪ್ಪಿತಸ್ಥ ಭಾವ ನಿಮ್ಮನ್ನ ಕಾಡ್ತಾ ಇರುತ್ತೆ? ಯಾವ ತರ ಕಾಡುತ್ತೆ ಅಂದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಹಿಂದೆ ನಾವೇನೋ ಮಾಡಿರ್ತೀವಿ, ಸಣ್ಣ ವಯಸ್ಸಲ್ಲಿ ಏನೋ ಮಾಡಿರ್ತೀವಿ, ಅಥವಾ ಕೆಲವು ವರ್ಷಗಳ ಹಿಂದೆ ಏನೋ ಮಾಡಿರ್ತೀವಿ, ಅಥವಾ ಕೆಲವು ತಿಂಗಳ ಹಿಂದೆ ಏನೋ ಮಾಡಿರ್ತೀವಿ, ಅಥವಾ ಕೆಲವು ದಿನಗಳ ಹಿಂದೆ ಏನೋ ಮಾಡಿರ್ತೀವಿ. ಆ ತಪ್ಪು ನಾನು ಮಾಡಿದ್ರಿಂದ ಇದನ್ನ ಪಡ್ಕೊಳ್ಳೋ ಯೋಗ್ಯತೆ ನನಗಿಲ್ಲ, ಇದು ನನಗೆ ಸಿಗೋದು ಸರಿಯಲ್ಲ. ಯಾಕಂದ್ರೆ ನಮ್ಮೆಲ್ಲರಲ್ಲೂ ಅದೊಂದು ಹಾಕ್ಬಿಟ್ಟಿದಾರಲ್ವಾ ತಲೆನಲ್ಲಿ, ಇದು ಒಳ್ಳೇದು, ಇದು ಕೆಟ್ಟದು, ಕೆಟ್ಟವ್ರಿಗೆ ಇದು ಸಿಗಲ್ಲ, ಒಳ್ಳೆಯವ್ರಿಗೆ ಮಾತ್ರನೇ ಇದೆಲ್ಲ ಸಿಗೋದು ಅಂತ. ಹಾಗಾಗಿ ನಾನು ಕೆಟ್ಟವನು, ಈ ಕೆಟ್ಟ ಕೆಲಸ ಮಾಡಿದೀನಿ, ಈ ಕೆಟ್ಟ ಕೆಲಸ ಮಾಡಿದ್ಮೇಲೆ ನನಗಿದು ಸಿಗಲ್ಲ ಅನ್ನೋ ಒಂದು ಸೀಮಿತ ನಂಬಿಕೆಯನ್ನ ನಮ್ಮ ತಲೆನಲ್ಲಿ ನಾವೇನ್ ತುಂಬಿಕೊಂಡಿದೀವಿ, ಆ ಸೀಮಿತ ನಂಬಿಕೆನೆ ನಮಗೆ ಹಲವಾರು ವಿಷಯಗಳು ಬೇಕು ಅಂತ ಆಸೆ ಬಂದ್ರು ಅದನ್ನ ಪಡ್ಕೊಳ್ಳೋದಕ್ಕೆ ನಮ್ಮ ಅಚೇತನ ಮನಸ್ಸು ಬಿಡೋದಿಲ್ಲ. ಯಾಕಂದ್ರೆ ನೀನ್ ಪಾಪಿ ಅಲ್ವಾ, ಪಾಪಿಗೆ ಹೇಗೆ ಅದ್ ಸಿಗೋದಕ್ಕೆ ಸಾಧ್ಯ? ಈ ತಪ್ಪಿತಸ್ಥ ಭಾವ ಭೂತಕಾಲದಲ್ಲಿ ನಾವು ಮಾಡಿರುವ ಕೆಲವು ಕೆಲಸ ಕೆಲವು ಕೆಲಸಗಳಿಂದ ನಮ್ಮನ್ನ ಕಾಡ್ತಾ ಇರುತ್ತೆ. ಅಥವಾ ಈ ಕ್ಷಣದಲ್ಲಿ ನಾವ್ ಏನೆಲ್ಲ ಮಾಡ್ತಾ ಇದೀವಿ ಇದರಲ್ಲೂ ಈ ತಪ್ಪಿತಸ್ಥ ಭಾವ ಕಾಡ್ತಾ ಇರುತ್ತೆ. ಉದಾಹರಣೆಗೆ ನನ್ನೊಳಗೆ, ಇದು ನನ್ನೊಳಗೆ ಆಗೋ ಕೆಲವು ಭಾವನೆಗಳು, ನಾನು ಏನಕ್ಕೆ ಇದೆಲ್ಲ ಮಾಡ್ತಾ ಇದ್ದೀನಿ, ನಾನ್ ಹಣ ಮಾಡೋದಕ್ ಮಾಡ್ತಾ ಇದ್ದೀನಿ, ನಾನ್ ಬೆಳೆಯೋದಕ್ ಮಾಡ್ತಾ ಇದ್ದೀನಿ, ಜನನ್ನೆಲ್ಲ ಬಳಸ್ಕೊಂಡು ಎಲ್ಲಾರ್ಗೂ ಏನೋ ಹೇಳೋ ತರ ನಾನ್ ದೊಡ್ಡ ಗುರು ಆಗ್ಬೇಕು ಅಂತ ತೋರಿಸ್ಕೊಳ್ಳೋದಕ್ ನಾನ್ ಮಾಡ್ತಾ ಇದ್ದೀನಿ, ನಾನು ನಿಜವಾಗ್ಲೂ ಗುರುನ, ನಮ್ ಗುರುಗಳು ಎಷ್ಟು ಚೆನ್ನಾಗಿ ಪಾಠ ಮಾಡ್ತಾರೆ, ನನ್ಗೇನ್ ಗೊತ್ತಿದೆ, ನನ್ಗೇನ್ ಯೋಗ್ಯತೆ ಇದೆ, ಈ ತರ ನಮ್ಮಲ್ಲೇ ಆ ಒಂದು ತಪ್ಪಿತಸ್ಥ ಭಾವ, ಒಂದು ಅದನ್ನ ಇಂಗ್ಲಿಷ್ ಅಲ್ಲಿ ಇಂಪೋಸ್ಟರ್ ಸಿಂಡ್ರೋಮ್ ಅಂತ ಅಂತೀವಿ. ನಾನ್ ಯಾರು ಇದನ್ನೆಲ್ಲ ಮಾತಾಡೋದಕ್ಕೆ, ನನ್ಗೇನ್ ಯೋಗ್ಯತೆ ಇದೆ, ನನ್ನಿಂದ ಏನ್ ಸಾಧ್ಯ, ಈ ರೀತಿ ಆವಾಗವಾಗ ಆವಾಗವಾಗ ನಮ್ಮೊಳಗೇನೆ ಒಂದು ಪ್ರಶ್ನೆ ಎದ್ದೇಳ್ತಾ ಇರುತ್ತೆ. ನಾನೇನೋ ಇನ್ನೂ ಕಲಿಬೇಕು, ಇನ್ನೂ ಬೆಳಿಬೇಕು, ಆಮೇಲೆ ನಾನೊಬ್ಬ ಗುರು ಆಗೋದಕ್ಕೆ ಸಾಧ್ಯ, ಅಥವಾ ನಾನೇನಕ್ಕೆ ಬೇರೆಯವ್ರ ಹತ್ರ ಹಣ ಇಸ್ಕೋಬೇಕು, ಹಣ ಇಸ್ಕೊಳ್ತಾ ಇದ್ದೀನಿ ಅಂದ್ರೆ ನಾನೇನೋ ಮೋಸ ಮಾಡ್ತಿದ್ದೀನೇನೋ ಜನಕ್ಕೆ. ಇವತ್ತು ಎಷ್ಟೊಂದ್ ಜನ ನೀವು ಗಮನಿಸಿರ್ಬೋದು, ನಾವೇ ಕೆಲಸ ಮಾಡಿರ್ತೀವಿ, ಕೆಲಸ ಮಾಡಿ ಅದಕ್ಕೆ ಪರಿಶ್ರಮ ಹಾಕಿ ಎಲ್ಲಾ ಕೆಲಸ ಮಾಡಿರ್ತೀವಿ, ಆದ್ರೆ ಹಣ ಕೇಳೋದಕ್ಕೆ ನಮ್ಗೆ ಭಯ ಆಗ್ತಾ ಇರುತ್ತೆ, ಹಣ ಕೇಳೋದಕ್ಕೆ ಎಲ್ಲೋ ಒಂದ್ ಕಡೆ ಮುಜುಗರ ಆಗುತ್ತೆ. ಎಷ್ಟ್ ಜನಕ್ಕೆ ಈ ತರ ಆಗುತ್ತೆ ಗೆಳೆಯರೆ? ಐ ಅಂತ ಟೈಪ್ ಮಾಡಿ. ನಾವು ಮಾಡಿರೋ ಕೆಲ್ಸಕ್ಕೆ ಹಣ ಕೇಳೋದಕ್ಕೆ ನಮಗ್ ಮುಜುಗರ, ಯಾಕಂದ್ರೆ ಹಣದ ಬಗ್ಗೆ ಮಾತಾಡಿದ್ರೆ ನಾನೇನೋ ತಪ್ಪು ಮಾಡ್ತಾ ಇದ್ದೀನೇನೋ, ನನ್ಗೇನೋ ದುರಾಸೆ ಇದೆಯೇನೋ, ನನ್ಗೇನೋ ಅತಿ ಆಸೆ ಇದೆಯೇನೋ. ಎಷ್ಟು ಜನಕ್ಕೆ ಈ ರೀತಿ ಆಗತ್ತೆ? ಹಣದ ಸುತ್ತಮುತ್ತ ನಮ್ಗೆ ಬಹಳಷ್ಟು ಈ ರೀತಿ ತಪ್ಪಿತಸ್ಥ ಭಾವ ಇರುತ್ತೆ. ಹಣ ಜಾಸ್ತಿ ಕೇಳಿದ್ರೆ ತಪ್ಪಿತಸ್ಥ, ನಾನು ತಪ್ಪಿತಸ್ಥ, ನಾನು ಪಾಪಿ, ನನಗೆ ದುರಾಸೆ ಜಾಸ್ತಿ, ಮತ್ತೆ ನನಗ್ ಸ್ವಾರ್ಥ ಇದೆಯಲ್ಲ. ಈಗ ನಾನು ನಿಮ್ಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ, ನಿಮ್ಗೆಲ್ಲ ಈ ಒಂದು ನನ್ನ ಗುರುಗಳ ಹತ್ರ ನಾನ್ ಕಲ್ತಿದ್ದನ್ನ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಆದ್ರೆ ನನ್ನೊಳಗೂ ಒಂದು ಸ್ವಾರ್ಥ ಇದೆ, ನಾನ್ ಬೆಳಿಬೇಕು, ನಾನು ದೊಡ್ಡ ಗುರು ಆಗ್ಬೇಕು, ನಾನ್ ದೊಡ್ಡ ಹೆಸರು ಮಾಡ್ಬೇಕು ಅನ್ನೋ ಸ್ವಾರ್ಥ ಇದೆಯಲ್ಲ, ಹಾಗಾಗಿ ನಾನೊಬ್ಬ ಪಾಪಿ, ನನಗೆ ಈ ಒಂದು ಆ ಬೆಳೆಯೋದಕ್ಕೆ ಯೋಗ್ಯತೆ ಇಲ್ಲ ಅನ್ನೋ ಒಂದು ತಪ್ಪಿತಸ್ಥ ಭಾವ ನಮ್ಮೊಳಗ್ ಕಾಡ್ತಾ ಇರುತ್ತೆ. ಆ ತಪ್ಪಿತಸ್ಥ ಭಾವ ಇರೋವರೆಗೂ ನಾನು ಬೆಳೆಯೋದಕ್ಕಾಗಲ್ಲ. ನಾನೇ ನನ್ನ ಆಕರ್ಷಣೆಯನ್ನ ತಡಿತಾ ಇರ್ತೀನಿ. ಯಾಕಂದ್ರೆ ನನ್ನ ಮನ್ಸಲ್ಲೇ ನಾನ್ ಮಾಡ್ತಿರೋದು ತಪ್ಪು ಅನ್ನೋ ಒಂದು ಆಲೋಚನೆ ಕೂಡ ಇದೆಯಲ್ಲ. ಸ್ವಾರ್ಥನೇ ಇರಬಾರ್ದು. ನಾನು ಒಂದು ಸೇವೆ ಮಾಡ್ತಾ ಇದ್ದೀನಿ ಅಂದ್ರೆ ನಾನು ದೇವ್ರ ತರ ಸೇವೆ ಮಾಡ್ಬೇಕು. ಸ್ವಲ್ಪ ಸ್ವಾರ್ಥ ಇದ್ರು ಅದು ತಪ್ಪು ಅನ್ನೋ ಭಾವನೆ ನಮ್ಮೊಳಗೆ ಇದ್ದಾಗ ಆ ಒಂದು ನಮ್ಮ ಒಳಗೆ ಇರುವಂತಹ ಒಂದು ತಪ್ಪಿತಸ್ಥ ಭಾವ ಏನಿದೆ ಅದೇ ನಮ್ಮ ಒಂದು ಪ್ರಗತಿಯನ್ನ, ನಮ್ಮ ಒಂದು ಬೆಳವಣಿಗೆಯನ್ನ ತಡೀತಾ ಇರುತ್ತೆ. ಎಷ್ಟು ಜನಕ್ಕೆ ಈ ರೀತಿ ಅನುಭವ ಆಗುತ್ತೆ? ನಿಮ್ಮ ಮಕ್ಕಳಿಗೆ ನೀವು ಬುದ್ಧಿ ಹೇಳ್ತಿರ್ತೀರಾ, ಆದ್ರೆ ನಾನೇ ಇದನ್ ಮಾಡಲ್ಲ, ನನ್ ಮಗ ಎಲ್ ಮಾಡ್ತಾನೆ, ನನ್ ಮಗಳೇ ಎಲ್ ಮಾಡ್ತಾಳೆ ಅಂತ ನಿಮ್ಮೊಳಗೆ ಒಂದು ತಪ್ಪಿತಸ್ಥ ಭಾವದ ಆಲೋಚನೆ ಬರುತ್ತೆ. ಎಷ್ಟು ಜನಕ್ಕೆ ಇದ್ರ ಅನುಭವ ಆಗಿದೆ? ಐ ಅಂತ ಟೈಪ್ ಮಾಡಿ. ಅಥವಾ ಯಾರಿಗೋ ಏನೋ ಒಂದು ಅಡ್ವೈಸ್ ಕೊಡ್ತಾ ಇರ್ತೀವಿ, ನಾನೇ ಇದನ್ ಮಾಡಲ್ಲ, ಇದನ್ನ ಬೇರೆಯವ್ರಿಗೆ ಹೇಳ್ತಾ ಇದ್ದೀನಿ ಅಂತ ನಮ್ಮೊಳಗೆ ಒಂದು ಭಾವನೆ ಬರುತ್ತೆ.
ಇದು ಬರೋದು ತಪ್ಪ. ಇನ್ನೊಂದು ಕಾಮಿಡಿ ಏನಾಗುತ್ತಪ್ಪ ಅಂದ್ರೆ, ಅಯ್ಯೋ ನನ್ನೊಳಗೆ ಈ ತಪ್ಪಾದ ಭಾವನೆ ಬರ್ತಿದೆಯಲ್ಲ ಅಂತ ಅದಕ್ಕೂ ಒಂದು ತಪ್ಪಿತಸ್ಥ ಭಾವ ಬರುತ್ತೆ. ಅಯ್ಯೋ ಈ ರೀತಿ ನಕಾರಾತ್ಮಕವಾಗಿ ಯೋಚಿಸ್ತಿದ್ದೀನಲ್ಲ ಅಂತ ಅದಕ್ಕೊಂದು ತಪ್ಪಿತಸ್ಥ ಭಾವ ಬರುತ್ತೆ. ಇಷ್ಟೆಲ್ಲ ಆಕರ್ಷಣೆ ನಿಯಮದ ಬಗ್ಗೆ ಗೊತ್ತಾಗಿ, ಇಷ್ಟೆಲ್ಲ ಸಕಾರಾತ್ಮಕ ವಿಷಯಗಳ ಬಗ್ಗೆ ಗೊತ್ತಾಗಿ, ಇಷ್ಟೆಲ್ಲ ಅರ್ಥ ಮಾಡ್ಕೊಂಡ್ಮೇಲೂ ಈ ರೀತಿ ತಪ್ಪಿತಸ್ಥ ಭಾವದಲ್ಲಿ ಸಿಕ್ಕಾಕೊಳ್ತಾ ಇದೀನಲ್ಲ, ನಕಾರಾತ್ಮಕತೆಯಲ್ಲಿ ಸಿಕ್ಕಾಕೊಳ್ತಾ ಇದೀನಂತೆಲ್ಲ ಹೇಳಿ ಅದಕ್ಕೆ ಇನ್ನೊಂದ್ಸರ್ತಿ ತಪ್ಪಿತಸ್ಥ ಭಾವವನ್ನ ತರ್ತೀವಿ. ಸೊ ಏನಿದಕ್ಕೆ ಪರಿಹಾರ? ತಪ್ಪಿತಸ್ಥ ಭಾವ ಬಂತು ಅಂತ ಅದಕ್ಕೆ ತಪ್ಪಿತಸ್ಥ ಭಾವ, ಆ ತಪ್ಪಿತಸ್ಥ ಭಾವ ಬಂತಲ್ಲ ಅಂತ ಅದಕ್ಕೆ ಇನ್ನಷ್ಟು ಗಿಲ್ಟು, ಈ ರೀತಿ ಆ ಸೈಕಲ್ ಅಲ್ಲಿ ಸಿಕ್ಕಾಕೊಂಡು ನಕಾರಾತ್ಮಕ ಶಕ್ತಿಯನ್ನ ಇನ್ನಷ್ಟು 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 ಹೆಚ್ಚಿಸ್ತಾನೆ ಇರ್ತೀವಿ. ಸೊ ಏನಿನ್ ಏನಿದಕ್ಕೆ ಪರಿಹಾರ ಗೆಳೆಯರೆ? ಇದು ಬಂದ್ರೆ ಅದರಿಂದ ಏನೂ ತೊಂದರೆ ಇಲ್ಲ. ನಮ್ಮ ಹೀಲಿಂಗ್ ಕ್ಲಬ್ ಒಳಗೆ ಬಂದಾಗ ಇದರ ಬಗ್ಗೆ ಬಹಳಷ್ಟು ಪ್ರಕ್ರಿಯೆಗಳನ್ನ ಮಾಡ್ತೀವಿ ನಾವು. ಸಾಕ್ಷಿ ಭಾವ, ವಿಟ್ನೆಸ್ಸಿಂಗ್ ಅಂತ ಒಂದು ಅದ್ಭುತವಾದ ಪ್ರಕ್ರಿಯೆಯನ್ನ ಮಾಡಿಸ್ತೀವಿ. ಮತ್ತೆ ಹೀಲಿಂಗ್ ಅಲ್ಲಿ ಬಹಳಷ್ಟು ಬೇರೆ ಬೇರೆ ಪ್ರಕ್ರಿಯೆಗಳಲ್ಲಿ ಹೋಪೋನೋಪೋನೋ ಬಳಸ್ಕೊಂಡು, ಇ ಎಫ್ ಟಿ ಬಳಸ್ಕೊಂಡು ಈ ತಪ್ಪಿತಸ್ಥ ಭಾವವನ್ನ ರಿಲೀಸ್ ಮಾಡ್ತೀವಿ. ಈ ರೀತಿ ಬಹಳಷ್ಟು ಪ್ರಕ್ರಿಯೆಗಳನ್ನ ನಾನು ಹೀಲಿಂಗ್ ಕ್ಲಬ್ ಅಲ್ಲಿ ಈಗಾಗಲೇ ಮಾಡಿದ್ದೀನಿ. ಸೊ ಅದನ್ನೆಲ್ಲ ಮಾಡ್ತಾ ಮಾಡ್ತಾ ಆ ತಪ್ಪಿತಸ್ಥ ಭಾವ ಏನಿದೆ ಅದು ತನ್ನಷ್ಟಕ್ಕೆ ತಾನೇ ನಮ್ಮ ದೇಹವನ್ನ, ನಮ್ಮ ಮನಸ್ಸನ್ನ, ನಮ್ಮ ಆತ್ಮವನ್ನ, ನಮ್ಮ ಹೃದಯವನ್ನ ಬಿಟ್ಟು ಹೊರಗೋಗ್ಬಿಡುತ್ತೆ. ತಪ್ಪಿತಸ್ಥ ಭಾವ ತಪ್ಪಿತಸ್ಥ ಭಾವ ಬರಬಾರ್ದು ಅಂತೇನಿಲ್ಲ, ಆದ್ರೆ ಅದು ಬಂದಾಗ ಅದಕ್ಕೆ ನಾವು ಎಷ್ಟು ಗಮನವನ್ನ ಹರಿಸ್ತೀವಿ, ಎಷ್ಟು ಅದರ ಮೇಲೆ ಒತ್ತನ್ನ ಕೊಡ್ತೀವಿ, ಎಷ್ಟು ಅದನ್ನ ಇಟ್ಕೊಂಡು ಒದ್ದಾಡ್ತೀವಿ ಅನ್ನೋದೇ ಇಲ್ಲಿ ಮ್ಯಾಟರ್. ಯಾವಾಗ ನಾವು ಅದನ್ನ ಸಂಪೂರ್ಣವಾಗಿ ಸ್ವೀಕರಿಸಿ ಅದಕ್ಕೂ ಒಂದು, ಯಾಕಂದ್ರೆ ತಪ್ಪಿತಸ್ಥ ಭಾವ ಅನ್ನೋದು ಒಂದು ಭಾವನೆ, ಅದನ್ನ ಏನಕ್ಕೆ ಆ ಒಂದು ಪ್ರಕೃತಿ ನಮ್ಮ ದೇಹದಲ್ಲಿ ನಮ್ಮ ಮನಸ್ಸಿನಲ್ಲಿ ಹಾಕಿದೆ ಅಂದ್ರೆ, ಮನುಷ್ಯನಿಗೆ ಆ ತಪ್ಪಿತಸ್ಥ ಭಾವ ಇಲ್ಲ ಅಂದ್ರೆ ಅವನು ಏನ್ ಬೇಕಾದ್ರೂ ಮಾಡಬಲ್ಲ, ಎಂತ ವಿಷಯಗಳನ್ನಾದ್ರೂ ಮಾಡಿ ಕೊಲೆ ಮಾಡ್ಬೋದು, ಇನ್ನೇನೋ ದೊಡ್ಡ ದೊಡ್ಡ ವಿಷಯಗಳನ್ನ ಮಾಡಿ ಅವನು ಏನು ತಪ್ಪಿತಸ್ಥ ಭಾವನೆ ಇಲ್ಲದೆ ಆರಾಮಾಗಿ ತಿರುಗಾಡ್ಬೋದು. ಪ್ರಕೃತಿಯಲ್ಲಿ ಮನುಷ್ಯನನ್ನ ಕಾಪಾಡೋದಕ್ಕೆ, ಮನುಷ್ಯನನ್ನ ಸರಿಯಾದ ದಾರಿಯಲ್ಲಿ ನಡೆಸೋದಕ್ಕೆ, ಮನುಷ್ಯನನ್ನ ಬೆಳೆಸೋದಕ್ಕೆ ಆ ಒಂದು ಭಾವನೆಯನ್ನ ಕೂಡ ಪ್ರಕೃತಿ ಕೊಟ್ಟಿದೆ. ಅದು ನಮಗೆ ಖಂಡಿತ ಬೇಕು. ಆದ್ರೆ ಆ ಭಾವನೆ ಒಂದು ಸಿಗ್ನಲ್ ತರ ಬಳಸ್ಕೋಬೇಕು. ಆದ್ರೆ ನಾವ್ ಇವತ್ತು ಆ ಭಾವನೆಯಲ್ಲೇ ಒದ್ದಾಡ್ತಿದೀವಲ್ಲ, ಅಲ್ಲೇ ಸಮಸ್ಯೆ ಆಗಿರೋದು. ಆ ಭಾವನೆ ಬಂದಾಗ ಓ ನಾನೆಲ್ಲೋ ದಾರಿ ತಪ್ತಾ ಇದ್ದೀನಿ, ದಾರಿ ಸರಿ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೋದ್ರೆ ಏನೂ ತೊಂದರೆ ಇಲ್ಲ. ಆದ್ರೆ ಆ ಭಾವನೆಯನ್ನ ಇಟ್ಕೊಂಡು ನಾನು ಬೆಳಿಬಾರ್ದು, ನಾನು ಅಹ್ ಸಮೃದ್ಧಿಯನ್ನ ಪಡಿಬಾರ್ದು, ನಾನು ಅಭಿವೃದ್ಧಿಯನ್ನ ಪಡಿಬಾರ್ದು, ಯಾಕಂದ್ರೆ ನನ್ನೊಳಗೆ ಇಷ್ಟೊಂದು ಅಹ್ ತಪ್ಪುಗಳನ್ನ ನಾನು ಮಾಡಿದೀನಿ, ನಾನು ಪಾಪಿ, ನಾನು ಅಹ್ ಸರಿ ಇಲ್ಲ, ನನ್ನಲ್ಲಿ ಇಷ್ಟೊಂದು ಅಹ್ ಕೆಟ್ಟ ಕೆಲ್ಸಗಳನ್ನ ಮಾಡಿರೋದ್ರಿಂದ ಆ ಎಲ್ಲ ನಕಾರಾತ್ಮಕತೆ ಇದೆ, ಹಾಗಾಗಿ ನನ್ಗಿದ್ ಯಾವುದನ್ನು ಪಡ್ಕೊಳ್ಳೋ ಯೋಗ್ಯತೆ ಇಲ್ಲ. ಈ ರೀತಿ ಆ ತಪ್ಪಿತಸ್ಥ ಭಾವವನ್ನೇ ಒಂದು ಅಭ್ಯಾಸವನ್ನಾಗಿ ಮಾಡಿಕೊಂಡು ನಮ್ಮ ಒಂದು ಆಸೆಗಳೇನಿದೆ, ನಮ್ಮ ಒಂದು ಕನಸುಗಳೇನಿದೆ, ಅದನ್ನೆಲ್ಲ ಆಕರ್ಷಿಸೋದಕ್ಕೆ ಪ್ರಕೃತಿ ನಮಗೆ ವರ ಕೊಡೋದಕ್ಕೆ ಸಿದ್ಧ ಇದೆ. ಆದ್ರೆ ನಾವೇ ಪ್ರಕೃತಿಗೆ ಹೇಳ್ತಾ ಇದೀವಿ, ಪ್ರಕೃತಿ ನಾನು ನಿನ್ನ ಇದೆಲ್ಲ ಕೇಳಿದೀನಿ, ಆದ್ರೆ ನಾನು ಪಾಪಿ, ನಾನು ಇದೆಲ್ಲ ಪಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತ ನಾವೇ ಹೇಳ್ತಾ ಇದೀವಿ. ಇದು ವಿಹಾನ್ ಸರ್ ಈ ತರ ನಾನು ಏನ್ ಹೇಳ್ತಾ ಇಲ್ವಲ್ಲ ಅಂತ ನೀವು ಹೇಳ್ಬೋದು. ಚೇತನವಾಗಿ ನೀವು ಹೇಳ್ದೇ ಇರ್ಬೋದು, ಗಮನ ಹರಿಸಿ ಇದನ್ನ ಹೇಳ್ದೇ ಇರ್ಬೋದು, ಆದ್ರೆ ನಿಮ್ಮ ಸುಪ್ತ ಮನಸ್ಸಿನಲ್ಲಿ ಈ ಭಾವನೆ ಇದೆ. ಇದೇ ನಮ್ಮ ಒಂದು ಪ್ರಗತಿಗೆ, ನಮ್ಮ ಒಂದು ಆಕರ್ಷಣೆಗೆ ಅಡಚಣೆಯಾಗಿದೆ. ಯಾರೋ ಮದ್ವೆ ಆಗ್ಬೇಕು ಅಂತ ಇರ್ತಾರೆ, ಮದ್ವೆ ಆಗ್ಬೇಕು ಅಂತಿರೋರು ಅಕ್ಕಪಕ್ಕ ಮದ್ವೆ ಆಗಿರೋರ್ನ ನೋಡ್ತಾರೆ, ಓ ಇವ್ರು ಈ ತರ ಮದ್ವೆ ಆಗಿದೆ, ಈ ತರ ನಡ್ಕೊಳ್ತಾರೆ, ಇವ್ರು ಈ ತರ ನಡ್ಕೊಳ್ತಾರೆ, ನಾನ್ ಈ ತರ ನಡ್ಕೊಳ್ಳಲ್ವಲ್ಲ, ಸೊ ನನಗೆ ಮದ್ವೆ ಆಗಿ ಆಗೋ ಯೋಗ್ಯತೆ ಇಲ್ವೇನೋ, ನನಗೆ ಈ ರೀತಿ ಎಲ್ಲ ಅಹ್ ಜೀವನವನ್ನ ನಡೆಸೋದಕ್ ಬರೋದಿಲ್ವೇನೋ, ನನಗೆ ಆ ಯೋಗ್ಯತೆನೇ ಇಲ್ಲ, ಇದು ನನಗೆ ಸಿಕ್ಕಿದ್ರೆ ನಾನು ಎಲ್ಲಿ ಸರಿಯಾಗಿ ಮಾಡಲ್ವೋ ಅನ್ನೋ ಒಂದು ತಪ್ಪಿತಸ್ಥ ಭಾವ ಇರುತ್ತೆ. ಹೋಲಿಕೆಯಲ್ಲಿ ಬಹಳಷ್ಟು ತಪ್ಪಿತಸ್ಥ ಭಾವವನ್ನ ನಾವು ನಮ್ಮಲ್ಲೇ ನಾವು ಬೆಳೆಸ್ಕೊಳ್ತಾ ಇರ್ತೀವಿ. ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಅವ್ರಿವ್ರನ್ನ ನೋಡಿ ಹೋಲಿಸ್ಕೊಂಡು, ಓ ನಾನು ಇಷ್ಟು ಯೋಗ್ಯನಲ್ಲ, ನಾನು ಇಷ್ಟು ಒಳ್ಳೆಯವನಲ್ಲ, ನನಗೆ ಇದು ಸಿಗುವ ಯೋಗ್ಯತೆ ಇಲ್ಲ, ಅವರಲ್ಲೇನೋ ಒಂದು ವಿಶೇಷವಾದ ಗುಣ ಇರೋದಕ್ಕೆ ಅವ್ರಿಗೆ ಸಿಕ್ಕಿದೆ, ಆದ್ರೆ ನನಗಿಷ್ಟು ಯೋಗ್ಯತೆ ಇಲ್ಲ, ಸೊ ನನಗಿದು ಸಿಗೋ ಯೋಗ್ಯತೆ ಇಲ್ಲ ಅಂತ ನಮಗ್ ನಾವೇ ಅಡಚಣೆಯನ್ನ ಹಾಕ್ತಾ ಇರ್ತೀವಿ. ಹಾಗಾಗಿ ಏನೆಲ್ಲ ಗೊತ್ತಿದ್ದೋ ಗೊತ್ತಿಲ್ದೇನೋ ಈ ಮನಸ್ಸಿನಲ್ಲಿ ಈ ತಪ್ಪಿತಸ್ಥ ಭಾವ ಸೇರ್ಕೊಂಡಿದೆ, ಅದನ್ನ ನಾವು ಜಸ್ಟ್ ರಿಲೀಸ್ ಮಾಡ್ತಾ ಹೋದ್ರೇನೆ ಬಹಳಷ್ಟು ವಿಷಯಗಳು ಬಹಳ ಸುಗಮವಾಗಿ ನಡೆಯೋದಕ್ಕೆ ಶುರು ಮಾಡುತ್ತೆ. ಸೊ ಇವತ್ತು ನಾವೆಲ್ಲರೂ ಅದಕ್ಕೆ ಒಂದು ಅದ್ಭುತವಾದ ಹೀಲಿಂಗ್ ಅನ್ನ ಮಾಡೋಣ. ಸೊ ನೀವು ಹೀಲಿಂಗ್ ಕ್ಲಬ್ ಒಳಗೆ ಬಂದಾಗ ಇದಕ್ಕೆ ಬಹಳ ಆಳವಾಗಿ ಹೋಗಿ ಬಹಳಷ್ಟು ವಿಷಯಗಳನ್ನ ನಾನು ಮಾಡಿಸ್ತೀನಿ. ಬಟ್ ಇವತ್ತು ನಾವೆಲ್ಲರೂ ಅದಕ್ಕೆ ಒಂದು ಸರಳವಾದ ಒಂದು ಅದ್ಭುತವಾದ ಪ್ರಕ್ರಿಯೆಯನ್ನ ಮಾಡೋಣ. ಸೊ ಎಲ್ಲರೂ ನಿಮ್ಮ ನಿಮ್ಮ ವಿಡಿಯೋಗಳನ್ನ ಟರ್ನ್ ಆನ್ ಮಾಡ್ಕೊಂಡು ಗ್ಯಾಲರಿ ವ್ಯೂಗ್ ಬನ್ನಿ. ಎಲ್ಲರೂ ಗ್ಯಾಲರಿ ವ್ಯೂಗ್ ಬನ್ನಿ ಗೆಳೆಯರೇ. ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡಿ ಇಟ್ಕೊಳ್ಳಿ, ಸಂಪೂರ್ಣವಾಗಿ ಭಾಗವಹಿಸಿ. ಏನೋ ಒಂದು ಅದ್ಭುತವಾದ ಸಕಾರಾತ್ಮಕ ಸಮ್ಮೇಳನದ ಶಕ್ತಿ ನಮಗ್ ಸಿಗ್ತಾ ಇದೆ, ಅದನ್ನ ಸಂಪೂರ್ಣವಾಗಿ ಪಡ್ಕೊಳ್ಳೋಣ. ಸೊ ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡಿ ಇಟ್ಕೊಂಡು ಆರಾಮಾಗಿ ಕೂತ್ಕೊಳ್ಳಿ. ನೇರವಾಗಿ ಕೂತ್ಕೊಂಡು ನಿಮ್ಮ ದೇಹವನ್ನ, ನಿಮ್ಮ ಮನಸ್ಸನ್ನ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ಎಲ್ಲರೂ ನಿಮ್ಮ ಉಸಿರಾಟದ ಮೇಲೆ ಗಮನವನ್ನ ಹರಿಸಿ. ಎಲ್ಲರೂ ಎರಡೂ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಂಡು ಯಾರೆಲ್ಲ ನಿಮಗೆ ವಿಡಿಯೋನಲ್ಲಿ ಕಾಣ್ತಾ ಇದ್ದಾರೆ ಎಲ್ಲರ ಕಣ್ಣುಗಳಲ್ಲಿ ಕಣ್ಣನ್ನಿಟ್ಟು ನೋಡ್ತಾ ಎಲ್ಲರ ಕಣ್ಣುಗಳನ್ನ ಗಮನಿಸ್ತಾ ಹೋಗಿ. ನಾವೆಲ್ಲ ಶಕ್ತಿಯ ಮಟ್ಟದಲ್ಲಿ ಒಂದೇ. ನಮ್ಮೆಲ್ಲರಲ್ಲೂ ಅದೇ ರೀತಿಯ ಆಸೆಗಳು, ಅದೇ ರೀತಿಯ ಕನಸುಗಳು, ಅದೇ ರೀತಿಯ ಭಯಗಳು, ಅದೇ ರೀತಿಯ ತಪ್ಪಿತಸ್ಥ ಭಾವನೆಗಳು. ನಮ್ಮೆಲ್ಲರೂ ನಾವೆಲ್ಲರೂ ಬೇರೆ ಬೇರೆ ಜಾಗದಿಂದ, ಬೇರೆ ಬೇರೆ ಆ ಭಾಷೆ ಮಾತಾಡ್ತಿರ್ಬೋದು, ಬೇರೆ ಬೇರೆ ವೃತ್ತಿಯಲ್ಲಿರ್ಬೋದು, ಬೇರೆ ಬೇರೆ ಆರ್ಥಿಕ ವರ್ಗಕ್ಕೆ ಸೇರಿದವರಾಗಿರ್ಬೋದು, ಬೇರೆ ಬೇರೆ ಲಿಂಗದವರಾಗಿರ್ಬೋದು. ಆದ್ರೆ ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲ ಒಂದೇ. ಹಾಗಾಗಿ ನಮ್ಮಲ್ಲೆಲ್ಲ ಅದೇ ಭಾವನೆಗಳು, ಅದೇ ಸಕಾರಾತ್ಮಕ ಶಕ್ತಿ, ಅದೇ ನಕಾರಾತ್ಮಕ ಶಕ್ತಿ, ಅದೇ ಆಸೆಗಳು, ಅದೇ ಕನಸುಗಳೇ ಹರಿತಾ ಇದೆ. ಹಾಗಾಗಿ ಇವತ್ತು ನಮ್ಮೆಲ್ಲರಲ್ಲೋ ನಮ್ಮೆಲ್ಲರಲ್ಲೂ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೋ ಈ ತಪ್ಪಿತಸ್ಥ ಭಾವ ನಮ್ಮ ಏಳಿಗೆಯನ್ನ, ನಮ್ಮ ಪ್ರಗತಿಯನ್ನ ತಡಿತಾ ಇದೆ. ಅದನ್ನ ನಾವು ಈಗ ಸಾಮೂಹಿಕವಾಗಿ ಹೀಲಿಂಗ್ ಮಾಡ್ತಾ ಹೋಗೋಣ. ಸೊ ಎಲ್ಲರೂ ನಾನು ಹೇಳೋದನ್ನ ಸ್ಪಷ್ಟವಾಗಿ ಹೇಳ್ತಾ ಹೋಗಿ. ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ವ್ಯಕ್ತಿಯ ಸುಪ್ತ ಮನಸ್ಸಿನಲ್ಲಿ ಏನೆಲ್ಲ ತಪ್ಪಿತಸ್ಥ ಭಾವ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅವರ ಏಳಿಗೆಯನ್ನ, ಅವರ ಸಮೃದ್ಧಿಯನ್ನ, ಅವರ ಅಭಿವೃದ್ಧಿಯನ್ನ, ಅವರ ಬೆಳವಣಿಗೆಯನ್ನ ಆಗೋದಕ್ಕೆ ಬಿಡದೆ ಅಡಚಣೆಯಾಗಿ ಕಾಡ್ತಾ ಇದೆ. ಜೀವನದ ನಾಲ್ಕು ಕ್ಷೇತ್ರಗಳು, ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಬಾಂಧವ್ಯ, ಈ ನಾಲ್ಕು ಕ್ಷೇತ್ರಗಳಲ್ಲಿ ಏನೆಲ್ಲ ಆಸೆಗಳು, ಪ್ರಾರ್ಥನೆಗಳು, ಸಂಕಲ್ಪಗಳು ನಡೆಯೋದಕ್ಕೆ ಅಡಚಣೆಯಾಗಿ ನಿಂತಿವೆ, ಆ ಎಲ್ಲ ನಕಾರಾತ್ಮಕ ಶಕ್ತಿಯು, ಆ ಎಲ್ಲ ತಪ್ಪಿತಸ್ಥ ಭಾವನೆಯು ಈಗ ಈ ಒಂದು ಸಕಾರಾತ್ಮಕ ಶಕ್ತಿಯ, ಸಕಾರಾತ್ಮಕ ಸಂಕಲ್ಪ ಶಕ್ತಿಯ ಒಂದು ಪ್ರಭಾವದಿಂದ ಹಾಗೆಯೇ ನಮ್ಮ ದೇಹಗಳನ್ನ, ನಮ್ಮ ಮನಸ್ಸನ್ನ, ನಮ್ಮ ಆತ್ಮವನ್ನ, ನಮ್ಮ ಹೃದಯವನ್ನ ಬಿಟ್ಟು ಸಂಪೂರ್ಣವಾಗಿ ಮಾಯವಾಗ್ತಾ ಇದೆ. ಗೆಳೆಯರೆ, ಎಲ್ಲರೂ ನಮ್ಮೆಲ್ಲರ ದೇಹದ ಸುತ್ತ ಒಂದು ಕಪ್ಪು ಹೊಗೆಯ ರೀತಿಯಲ್ಲಿ ಈ ತಪ್ಪಿತಸ್ಥ ಭಾವ ನಮ್ಮ ದೇಹವನ್ನ ಬಿಟ್ಟು ಹೋಗೋದನ್ನ ಕಲ್ಪನೆ ಮಾಡ್ಕೊಳ್ಳಿ. ನಮ್ಮೆಲ್ಲರ ದೇಹದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನೆಲ್ಲ ತಪ್ಪಿತಸ್ಥ ಭಾವ ಸೇರ್ಕೊಂಡಿದೆ, ಅದೆಲ್ಲವೂ ಒಂದು ಕಪ್ಪು ಹೊಗೆಯ ರೂಪದಲ್ಲಿ ನಮ್ಮ ದೇಹವನ್ನ ಬಿಟ್ಟು ಹೋಗ್ತಿರೋ ಹಾಗೆ ಕಲ್ಪಿಸ್ಕೊಳ್ತಾ ಹೇಳಿ, ಈ ಒಂದು ಸಕಾರಾತ್ಮಕ ಸಾಮೂಹಿಕ ಹೀಲಿಂಗ್ನ ಪ್ರಕ್ರಿಯೆಯಿಂದ ನಮ್ಮೆಲ್ಲರ ಜೀವನದಲ್ಲಿ ಏನೆಲ್ಲ ತಪ್ಪಿತಸ್ಥ ಭಾವ ಸೇರ್ಕೊಂಡಿತ್ತು ಅದೆಲ್ಲವೂ ಇವತ್ತು ನಮ್ಮ ದೇಹವನ್ನ ಬಿಟ್ಟು ಸಂಪೂರ್ಣವಾಗಿ ಹೊರಗೋಗಿದೆ. ಹಾಗಾಗಿ ಯಾರಿಗೆಲ್ಲ ಆರೋಗ್ಯದಲ್ಲಿ, ವೃತ್ತಿ ಜೀವನದಲ್ಲಿ, ಬಾಂಧವ್ಯದಲ್ಲಿ, ಹಣಕಾಸಿನಲ್ಲಿ ಏನೆಲ್ಲ ಕನಸುಗಳಿದೆ ಅದೆಲ್ಲವೂ ಈಗ ಯಾವುದೇ ರೀತಿಯ ವಿಘ್ನವಿಲ್ಲದೆ, ಯಾವುದೇ ರೀತಿಯ ಅಡಚಣೆ ಇಲ್ಲದೆ ಬಹಳ ಅದ್ಭುತವಾಗಿ, ಅಮೋಘವಾಗಿ, ಆನಂದವಾಗಿ, ಸರಳವಾಗಿ, ಸರಾಗವಾಗಿ, ಸಂತೋಷವಾಗಿ, ಸುಲಭವಾಗಿ, ಸುಂದರವಾಗಿ, ಬಹಳ ವೇಗವಾಗಿ ಪವಾಡಮಯವಾಗಿ ನೆರವೇರಿದೆ. ತಥಾಸ್ತು ತಥಾಸ್ತು ತಥಾಸ್ತು. ಆಶೀರ್ವಾದವನ್ನು ಕೊಟ್ಟ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡ ಎಲ್ಲರಿಗೂ ನನ್ನ ಹೃದಯದ ಅಂತರಾಳದಿಂದ ಧನ್ಯವಾದಗಳು. ಗೆಳೆಯರೇ, ಇವತ್ತು ಮಲಗಬೇಕಾದ್ರೆ ಹಾಗೇ ನಿಮ್ಮ ಕಣ್ಣುಗಳನ್ನ ಮುಚ್ಚಿ ನಿಮ್ಮ ಜೀವನದಲ್ಲಿ ನಾಲ್ಕು ಕ್ಷೇತ್ರ, ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಬಾಂಧವ್ಯ, ಈ ನಾಲ್ಕು ಕ್ಷೇತ್ರಗಳಲ್ಲಿ ಎಲ್ಲೆಲ್ಲ ನಿಮಗೆ ಯಾವ ಯಾವ ವಿಷಯದಲ್ಲಿ ನಾನು ತಪ್ಪು ಮಾಡ್ತಾ ಇದ್ದೀನಿ, ಅಥವಾ ನಾನು ಯಾವತ್ತೋ ತಪ್ಪು ಮಾಡಿದ್ದೀನಿ, ಅಥವಾ ನಾನು ಇದಕ್ಕೆ ಸರಿ ಇಲ್ವೇನೋ, ನನಗೆ ಇದರ ಯೋಗ್ಯತೆ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ, ಅದನ್ನ ಸ್ವಲ್ಪ ಗಮನಿಸ್ತಾ ಅದನ್ನೆಲ್ಲ ಈ ಒಂದು ರೆಕಾರ್ಡಿಂಗ್ ಅನ್ನ ಹಾಕೊಂಡು ಮಾಡ್ಬೋದು, ಅಥವಾ ನಿಮ್ಮ ಎದೆ ಮೇಲೆ ನೀವು ಕೈ ಇಟ್ಕೊಂಡು ಈ ತಪ್ಪಿತಸ್ಥ ಭಾವವನ್ನ ನಾನಿವತ್ತು ಬಿಡುಗಡೆ ಮಾಡ್ತಾ ಇದ್ದೀನಿ, ಈ ಒಂದು ಅಪರಾಧಿ ಭಾವವನ್ನ ನಾನಿವತ್ತು ಬಿಡುಗಡೆ ಮಾಡ್ತಾ ಇದ್ದೀನಿ, ಈ ಒಂದು ಹಳೆಯ ನೆನಪುಗಳಲ್ಲಿ ಏನೆಲ್ಲ ತಪ್ಪಿತಸ್ಥ ಭಾವ ಇದೆ ಅದನ್ನೆಲ್ಲ ಬಿಡುಗಡೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಒಂದು ಸ್ವಲ್ಪ ಸಮಯ ಆ ಭಾವನೆಗಳನ್ನೆಲ್ಲ ಬಿಡುಗಡೆ ಮಾಡೋದಕ್ಕೆ ಸಮಯವನ್ನ ಕೊಡಿ. ಗೆಳೆಯರೇ, ಈ ನಕಾರಾತ್ಮಕ ಭಾವನೆಗಳು ಏನು ನಮ್ಮ ಒಂದು ಅಭಿವೃದ್ಧಿಗೆ ಅಡಚಣೆಯಾಗಿ ನಿಂತಿದೆ, ಅದನ್ನ ನಾವು ಯಾವಾಗ ಹೀಲ್ ಮಾಡ್ತಾ ಹೋಗ್ತೀವಿ, ಯಾವ ರೀತಿ ಪವಾಡಮಯವಾಗಿ ನಿಮ್ಮ ಜೀವನದಲ್ಲಿ ನೀವು ಅವಕಾಶಗಳನ್ನ ಆ ಅವಕಾಶಗಳನ್ನ, ಜನರನ್ನ, ಎಲ್ಲ ರೀತಿಯ ಸನ್ನಿವೇಶಗಳನ್ನ, ಎಲ್ಲ ರೀತಿಯ ಪವಾಡಗಳನ್ನ ಆಕರ್ಷಿಸ್ತೀರಾ ಅಂದ್ರೆ, ಇವತ್ತು ನಾನು ಹೇಳ್ತೀನಲ್ಲ, ನಮ್ಮ ಕಮ್ಯುನಿಟಿನಲ್ಲಿ ಬಹಳಷ್ಟು ಜನ ಬಂದು ನನಗೆ ಒಂದು ಕೋಟಿ ಬಂತು, ನನಗೆ ಈ ರೀತಿ ಕೆಲಸ ಸಿಕ್ತು, ನನಗೆ ಈ ರೀತಿ ಹಣ ಬಂತು, ನನಗೆ ಈ ರೀತಿ ಒಂದು ಅದ್ಭುತವಾದ ಆರೋಗ್ಯದ ಪವಾಡ ಆಯ್ತು ಅಂತೆಲ್ಲ ಹೇಳ್ತಾರೆ ಅಲ್ವಾ. ಏನಕ್ಕೆ ಅಂದ್ರೆ ಯಾವುದೋ ಒಂದು ನಕಾರಾತ್ಮಕ ಆಲೋಚನೆ ತಡಿತಾ ಇರುತ್ತೆ ನಮ್ಮ ಒಂದು ಆಕರ್ಷಣೆಯನ್ನ. ಆ ನಕಾರಾತ್ಮಕ ಆಲೋಚನೆಯನ್ನ ನಾವು ರಿಲೀಸ್ ಮಾಡ್ತಾ ಇದ್ದಂಗೆ ಅದು ವೇಗವಾಗಿ ನಮ್ಮ ಜೀವನದಲ್ಲಿ ಬಂದ್ಬಿಡುತ್ತೆ. ಸೊ ಎಲ್ಲರೂ ಈ ಒಂದು ತಪ್ಪಿತಸ್ಥ ಭಾವವನ್ನ ಇವತ್ತು ರಿಲೀಸ್ ಮಾಡ್ತಾ ಹೋಗಿ. ನೀವು ಹೀಲಿಂಗ್ ಕ್ಲಬ್ ಬಂದಾಗ ಅಲ್ಲಿ ಇನ್ನೂ ಬಹಳಷ್ಟು ಪ್ರಕ್ರಿಯೆಗಳನ್ನ ಮಾಡಿ ಇದನ್ನ ಸಂಪೂರ್ಣವಾಗಿ ನಾವು ಬಗೆಹರಿಸೋಣ. ಸೊ ನಾವೆಲ್ಲ ಬೆಂಗಳೂರಲ್ಲಿ ಐನೂರು ಜನ ಒಟ್ಟಿಗೆ ಸೇರಿ ಈ ಒಂದು ಅದ್ಭುತವಾದ ಎರಡು ದಿನಗಳ ಕಾರ್ಯಾಗಾರದಲ್ಲಿ ನಮ್ಮ ಈ ಹೀಲಿಂಗ್ ಪಯಣವನ್ನ ಮಾಡ್ತಾ ಇದೀವಿ. ಎಲ್ಲರೂ ಅದನ್ನ ಮಾಡೋದಲ್ಲದೆ ಅದು ಎಷ್ಟು ಅದ್ಭುತವಾಗಿ ನಡೀತು ಅಂದ್ರೆ, ಇನ್ಮೇಲೆ ಮೂರ್ ತಿಂಗಳಿಗೊಮ್ಮೆ ಈ ರೀತಿ ಒಂದು ಅದ್ಭುತವಾದ ಸಮ್ಮಿಲನವನ್ನ ವೈ ವೈಯಕ್ತಿಕವಾಗಿ ಒಂದು ಜಾಗದಲ್ಲಿ ನಾವು ಮಾಡ್ಬೇಕು ಅಂತ ನಿರ್ಧಾರ ಮಾಡಿ ಆ ಒಂದು ಸಂಕಲ್ಪದೊಡನೆ ಆ ಕಾರ್ಯಕ್ರಮವನ್ನ ಅದ್ಭುತವಾಗಿ ಮುಗಿಸ್ತಾ ಇದೀವಿ ಅಂತ ಸಂಕಲ್ಪ ಮಾಡ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ಮತ್ತೆ ನಾವು ನಾಳೆ ಇದೇ ಸಮಯಕ್ಕೆ ಒಂಬತ್ತು ಮುಕ್ಕಾಲಕ್ಕೆ ಸಿಕ್ಕಿ ಈ ಒಂದು ಹೀಲಿಂಗ್ ಪಯಣವನ್ನ ಮುಂದುವರಿಸೋಣ. ಎಷ್ಟು ಜನಕ್ಕೆ ಇವತ್ತಿನ ಹೀಲಿಂಗು ಬಹಳ ಪರಿಣಾಮಕಾರಿ ಅನ್ನಿಸ್ತು? ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ವಿಷಯದಲ್ಲಿ ಕಾಡ್ತಾ ಇದ್ದ ತಪ್ಪಿತಸ್ಥ ಭಾವ ಬಿಡುಗಡೆ ಆದಂಗಾಯ್ತು. ಆ ಯಾರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಮೀ ಅಂತ ಟೈಪ್ ಮಾಡ್ಬೋದಾ? ಯಾರಾದ್ರೂ ಏನಾದ್ರೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ ಗೆಳೆಯರೆ?
ಯಾಕಂದ್ರೆ ಇದು ಬಹಳ ಒಂದು ಆ ಮುಖ್ಯವಾದ ಭಾವನೆ, ನಮ್ಮ ಯಶಸ್ಸನ್ನ ನಮ್ಮ ಪ್ರಗತಿಯನ್ನ ತಡಿತಾ ಇರುವಂತಹ ಭಾವನೆ. ಸೊ ಯಾರಿಗಾದ್ರೂ ಇದು ಇವತ್ತು ನಾವ್ ಏನ್ ಹೀಲ್ ಮಾಡಿದ್ವಿ, ಆ ಹೀಲಿಂಗ್ ಮಾಡ್ಬೇಕಾದ್ರೇನೆ ನನ್ಗೇನೋ ಒಂದು ರಿಲೀಸ್ ಆಯ್ತು ಸರ್, ಅಥವಾ ಈ ಒಂದು ಭಾವನೆ ಹೇಗೆ ನಿಮ್ಮ ಜೀವನದಲ್ಲಿ ಕಾಡ್ತಾ ಇದೆ ಅದರ ಉದಾಹರಣೆ ಕೊಡ್ಬೇಕು ಅಂದ್ರೆ ನೀವು ಹಂಚ್ಕೋಬಹುದು. ಸೊ ಎಸ್, ನಾವು ಬಸವರಾಜ್ ಅವ್ರನ್ನ ಮಾತಾಡ್ಸೋಣ. ಗೆಳೆಯರೆ, ಯಾರು ಬೇಕಾದ್ರೂ ಹಂಚ್ಕೋಬಹುದು. ಆ ಎಸ್, ಬಸವರಾಜ್ ಅನ್ಮ್ಯೂಟ್ ಮಾಡ್ಕೊಳ್ಳಿ. ಹೇಳಿ ಬಸವರಾಜ್, ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದೆ ಸರ್ ಇವತ್ತಿನ ಸರ್. ಏನಂದ್ರೆ ನಿನ್ನೆ ನಾನು ಮಾತಾಡಿದ್ನಲ್ಲ ಸರ್, ನನ್ನ ಸಕ್ಸಸ್ ಬಗ್ಗೆ ನಾನು ಮಾತಾಡಿದ್ದೆ. ನಾಳೆ ಒಂದು ಇಂಟರ್ವ್ಯೂ ಇದೆ, ಹೋಗ್ತೀನಿ ಅಂತೆಲ್ಲ ಹೇಳಿದ್ದೆ. ಎಲ್ಲ ತುಂಬಾ ತುಂಬಾ ಚೆನ್ನಾಗಿ ಸಕ್ಸಸ್ ಆಯ್ತು ಸರ್. ಅವ್ರು ಹೇಳಿದ್ರು ನನಗೆ ಇಲ್ಲೇ ನಾನು ಹಳೆ ಕೆಲಸ ಮಾಡ್ತಾ ಇದ್ದಿದ್ದ ಜಾಗದಲ್ಲಿ ಏನಾಗಿತ್ತು ಅಂದ್ರೆ, ಫಿಫ್ಟಿ ಪರ್ಸೆಂಟ್ ಆನ್ಲೈನ್ ಅಲ್ಲಿ ಕೊಡ್ತಾ ಇದ್ರು, ಫಿಫ್ಟಿ ಪರ್ಸೆಂಟ್ ಕ್ಯಾಶ್ ಕೊಡ್ತಾ ಇದ್ರು.
ವಾವ್.
ನಾನು ಫಿಫ್ಟಿ ಪರ್ಸೆಂಟ್ ಫುಲ್ ಕ್ಯಾಶೇ ಕೊಡಿ ಅಂತ ಕೇಳ್ತಾ ಇದ್ದೆ. ಆದ್ರೆ ಇಲ್ಲ, ಅದು ನಮ್ದು ಸ್ವಲ್ಪ ಇರುತ್ತೆ ಸರ್, ಅಂಡರ್ ಬಿಲ್ಲಿಂಗು ಆ ತರದ್ದೆಲ್ಲ ಇರುತ್ತೆ, ಅವೆಲ್ಲ ಪರ್ಸನಲ್ ಹೇಳಕ್ಕಾಗಲ್ಲ. ಅದ್ರಲ್ಲೂ ಇವಾಗ ನನಗೆ ಹೋಗಿದ್ದ ಜಾಗದಲ್ಲಿ ಫುಲ್ ವೈಟ್ ಫುಲ್ ವೈಟ್ ನಿಮ್ಗೆ ಕೊಡ್ತೀವಿ, ಅದ್ರ ಮುಖಾಂತರನೇ ತಗೊಳ್ಳಿ.
ಸೊ ಕೆಲ್ಸ ಕೆಲ್ಸ ಸಿಕ್ಕಾಯ್ತಾ ಈಗ?
Percent sir.
Wow, congratulations.
ನಾನು ಹಳೆ thank you sir, thank you. ನಾನು ಹಳೇದು ಇರೋದನ್ನ ಒನ್ ಮಂತ್ ಫಿಫ್ಟೀನ್ ಡೇಸ್ ನಾನು ಟೈಮ್ ತಗೊಂಡು ಬಿಡ್ಬೇಕು. ಅದನ್ನ ಫಿಫ್ಟೀನ್ ಡೇಸ್ ಒಟ್ಟು ಒನ್ ಮಂತಿಗೆ ನಾನು ನಾಳೆ ಮಾತಾಡ್ಬಿಟ್ಟು ಮಾಡಕ್ಕೆ ಅವಕಾಶ ಸಿಕ್ತು ಸರ್. ಧನ್ಯವಾದಗಳು sir.
Super, congratulations Basavaraj. ಗೆಳೆಯರೆ, ಎಲ್ಲರೂ ಸಿ ಫಾರ್ ಕಂಗ್ರಾಚುಲೇಷನ್ಸ್ ಅಂತ ಟೈಪ್ ಮಾಡಿ ಬಸವರಾಜ್ ಅವ್ರಿಗೆ ಅಭಿನಂದನೆಗಳು. ಆ ಇದೇ ಕೆಲಸ ಅಂತಲ್ಲ, ಆ ಫ್ರೀಕ್ವೆನ್ಸಿಗೆ ಬಂದಾಗ ಬಹಳಷ್ಟು ಅವಕಾಶಗಳು ನಿಮ್ಮನ್ನ ಹುಡುಕೊಂಡು ಬರುತ್ತೆ. ಅದ್ಭುತವಾಗಿ ಅದ್ಭುತ ಬಸವರಾಜ್, ಒಳ್ಳೇದಾಗ್ಲಿ. ಇನ್ಯಾರಾದ್ರೂ ಏನಾದ್ರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ? ಇವತ್ತಿನ ನಿರ್ದಿಷ್ಟವಾಗಿ ಇವತ್ತಿನ ಒಂದು ಪ್ರಕ್ರಿಯೆ ಬಗ್ಗೆ ಯಾರಾದ್ರೂ ಏನಾದ್ರು ಹಂಚ್ಕೊಳ್ಳೋದಕ್ಕೆ ಇಷ್ಟಪಟ್ಟರೆ ಮೀ ಅಂತ ಟೈಪ್ ಮಾಡಿ. ಸೊ ನಾವು ಈ ಪ್ರತಿದಿನ ಏನೆಲ್ಲ ರಿಲೀಸ್ ಮಾಡ್ತಾ ಇದೀವಿ, ಇದರ ಫಲಿತಾಂಶ ನಿಮಗೆ ಆವಾಗವಾಗ್ಲೇ ನಿಮ್ಮ ಜೀವನದಲ್ಲಿ ಕಾಣ್ತಾ ಹೋಗುತ್ತೆ. ಬಟ್ ಈ ರೆಕಾರ್ಡಿಂಗ್ ಅನ್ನ ಹಾಕೊಂಡು ಮತ್ತೆ ಮತ್ತೆ ಕೂಡ ನೀವು ಮಾಡ್ತಾ ಹೋಗಿ ಗೆಳೆಯರೆ, ಮತ್ತೆ ಮತ್ತೆ ಅದನ್ನ ರಿಲೀಸ್ ಮಾಡ್ತಾ ಹೋಗಿ. ಯಾಕಂದ್ರೆ ಈ ಎಲ್ಲ ರೆಕಾರ್ಡಿಂಗ್ಗಳು ನಾನು ಯೂಟ್ಯೂಬ್ ಅಲ್ಲೇ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದ್ರೆ ಪ್ರತಿಯೊಬ್ಬರಿಗೂ ಇದರ ಒಂದು ಫಲಿತಾಂಶ ಸಿಗ್ಲಿ ಅಂತ. ಸೊ ಯಾರೆಲ್ಲ ರೆಕಾರ್ಡಿಂಗ್ ಅಲ್ಲಿ ನೋಡ್ತೀರಾ ನೀವುಗಳು ಕೂಡ ಇದನ್ನ ಮತ್ತೆ ಮತ್ತೆ ಹಾಕೊಂಡು ಈ ಒಂದು ರಿಲೀಸ್ ನ ನೀವು ಮಾಡ್ತಾ ಹೋಗ್ಬೋದು. ಅಫ್ಕೋರ್ಸ್ ನೀವು ಹೀಲಿಂಗ್ ಕ್ಲಬ್ ಬಂದಾಗ ಇನ್ನೂ ನಾನು ಬಹಳ ಆಳವಾಗಿ ಕರ್ಕೊಂಡು ಹೋಗ್ತೀನಿ. ಸೂಪರ್, ಓಕೆ, ಹಾಗಿದ್ರೆ ನಾವು ಮುಗ್ಸೋಣ. ಸೊ ನಾಳೆ ಬೆಳಗ್ಗೆ ನನಗೊಂದು ಕಾರ್ಯಕ್ರಮ ಇದೆ. ಸೊ ಎಲ್ಲರೂ ಗ್ಯಾಲರಿ ವ್ಯೂಗೆ ಬನ್ನಿ. ಗ್ಯಾಲರಿ ವ್ಯೂಗೆ ಬಂದು ಮತ್ತೊಮ್ಮೆ ಆಶೀರ್ವಾದವನ್ನ ಮಾಡ್ಬೇಡ. ಸೊ ಎಲ್ಲರೂ ಕೈಗಳನ್ನು ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಂಡು ಹೇಳಿ, ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಬಾಂಧವ್ಯ, ಈ ನಾಲ್ಕು ಕ್ಷೇತ್ರಗಳಲ್ಲಿ ಏನೆಲ್ಲ ಆಸೆಗಳಿದೆ, ಏನೆಲ್ಲ ಕನಸುಗಳಿದೆ, ಅವೆಲ್ಲವೂ ಅದ್ಭುತವಾಗಿ, ಅಮೋಘವಾಗಿ, ಬಹಳ ಸುಗಮವಾಗಿ, ಸರಳವಾಗಿ, ಸರಾಗವಾಗಿ ನೆರವೇರಿದೆ. ತಥಾಸ್ತು, ತಥಾಸ್ತು, ತಥಾಸ್ತು. ಅದ್ಭುತ ಗೆಳೆಯರೇ, ಮತ್ತೆ ನಾವು ನಾಳೆ ಇದೇ ಸಮಯಕ್ಕೆ ಸಿಗುವ. ಅಲ್ಲಿವರೆಗೂ this is Orange Kannadaka Vihaan signing off. ಧನ್ಯವಾದಗಳು ಗೆಳೆಯರೇ. ಎಲ್ಲರೂ ಒಂದ್ ನಿಮಿಷ ಅನ್ಮ್ಯೂಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತೀನಿ. ಎಸ್, ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳಿ. ಮತ್ತೆ ನಾವು ನಾಳೆ ಇದೇ ಸಮಯಕ್ಕೆ ಸಿಗುವ.
ಶುಭರಾತ್ರಿ sir.
Thank you sir, good night.
Thank you sir.
Unmute ಮಾಡ್ಕೊಳ್ಳೋದಕ್ಕೆ ಆಗ್ತಿದ್ಯಾ?
Thank you all.
All of you.
Thank you.
Bye sir. Thank you all of you.
Thank you.
ಶುಭರಾತ್ರಿ.
ಇಲ್ವಾ? ಓಕೆ, ನಾಳೆ ಸಿಗುವ ಗೆಳೆಯರೆ. ಧನ್ಯವಾದಗಳು, ಶುಭರಾತ್ರಿ.
ಶುಭರಾತ್ರಿ.
<laughs>